ಕವನದ ಶಿರ್ಷಿಕೆ ಮುಂಗಾರು ಮಳೆ. ಮುಂಗಾರಿನ ಸೋನೆ ಮಳೆ ರೈತನ ಮುಖಕ್ಕೊಂದು ಕಳೆ. ಮುಂಗಾರಿನ ಸೋನೆ ಮಳೆ ರೈತನ ಮುಖಕ್ಕೊಂದು ಕಳೆ. ಎಲ್ಲರಲ್ಲೂ ಭರವಸೆಯ ಸೆಲೆ, ಹನಿ ಹನಿಯಾಗಿ ಬಂದು ತಂಪಾಗಿಸು ಇಳೆ. ಎಲ್ಲರಲ್ಲೂ ಭರವಸೆಯ ಸೆಲೆ, ಹನಿ ಹನಿಯಾಗಿ ಬಂದು ತಂಪಾಗಿಸು ಇಳೆ. ಗುಡುಗು ಮಿಂಚಿನ ಆರ್ಭಟ, ಕೆಂಪನೆ ಮೋಡಗಳ ಓಟ. ಗುಡುಗು ಮಿಂಚಿನ ಆರ್ಭಟ, ಕೆಂಪನೆ ಮೋಡಗಳ ಓಟ. ಮಳೆ ಹನಿಯೊಂದಿಗೆ ಮಕ್ಕಳ ಆಟ, ಕಂಡೆ ನಾನಲ್ಲಿ ಪ್ರಕೃತಿಯ ನೋಟ. ಕಂಡೆ ನಾನಲ್ಲಿ ಪ್ರಕೃತಿಯ ನೋಟ. ಮುಂಗಾರಿನ ತುಂತುರಿಗೆ ಮುಖವೊಡ್ಡುವ ಆಸೆ, ಮಳೆಯಲ್ಲಿ ನೆನೆದು ಕುಣಿದು ಕುಪ್ಪಳಿಸುವ ಆಸೆ. ಮುಂಗಾರಿನ ತುಂತುರಿಗೆ ಮುಖವೊಡ್ಡುವ ಆಸೆ, ಮಳೆಯಲ್ಲಿ ನೆನೆದು ಕುಣಿದು ಕುಪ್ಪಳಿಸುವ ಆಸೆ. ಧೋ ಎಂದು ಅಬ್ಬರದಿ ಸುರಿಯದೆ ಸಕಸಕಿಗೆ ಮುತ್ತ ನೀಡುವ ಪರಿಯೇ ಇಳಿದು ಬಾ. ಧೋ ಎಂದು ಅಬ್ಬರದಿ ಸುರಿಯದೆ ಸಕಸಕಿಗೆ ಮುತ್ತ ನೀಡುವ ಪರಿಯೇ ಇಳಿದು ಬಾ. ಹಳ್ಳ ಕೊಳ್ಳದಲ್ಲಿ ಕೆರೆ ನದಿಗಳಲ್ಲಿ ಮದವೇರದೆ ಹದವಾಗಿ ಇಳಿದು ಬಾ. ತುಂತುರು ಹನಿ ಅವನಿಯ ಸೋಕಲು ಹಸಿಯಾಯಿತು ಪ್ರಕೃತಿಯ ಒಡಲು. ಹಸಿಯಾಯಿತು ಪ್ರಕೃತಿಯ ಒಡಲು.